ನಮಸ್ತೆ my dear friends, gods and masters. Welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಸೊ ನಿನ್ನೆ ನಾವು ಸಬ್ಜೆಕ್ಟ್ ಅನ್ನು ತಗೊಂಡಿದ್ವಿ. ಸೊ ಅದ್ರ ಬಗ್ಗೆ ನಾನು ಜಸ್ಟ್ ಒಂದು ಸೆಂಟೆನ್ಸ್ನ ಹೇಳಿದ್ದು, ಬಟ್ ಅದ್ರ ಬಗ್ಗೆ ತುಂಬಾನೇ ಬ್ರೀಫ್ ಆಗಿ ನಾವು ತಿಳ್ಕೊಳ್ತಾ ಬಂದ್ವಿ. ಅಂದ್ರೆ ಸಾಕಷ್ಟು ಮಾಹಿತಿನ ಸೊ ನಾನು ನಿಮ್ಗೆ ಕೊಟ್ಟೆ, ನನಗೆ ಏನೇನು ನಾಲೆಜ್ ಇತ್ತು ಅದನ್ನ ಕೊಟ್ಟೆ ನಾನು ನಿಮಗೆ. ಸೊ ಅದ್ರ ಕಂಟಿನ್ಯೂ ಮಾಡ್ತಾ ಹೋಗೋಣ ಈಗ. ಸೊ ಸೇಮ್ ಅದೇ ಸಬ್ಜೆಕ್ಟೇ, ಸೊ ಅಂತರಂಗ ಮತ್ತು ಬಹಿರಂಗದ ರಹಸ್ಯವನ್ನ ತಿಳಿಯುವಂಥ ಒಂದು ಮಾರ್ಗ. ಸೊ ನೀವು ತಿಳ್ಕೊಂಡಿದ್ದೀರಾ ಅಂತ. ಸೊ ಅದನ್ನ ಕಂಟಿನ್ಯೂ ಮಾಡೋಣ ಈಗ. ಓಕೆ, ಸೊ ನಿನ್ನೆ ನಾನು ಏನು ಹೇಳಿದ್ದೆ ಅದು ನಿಮಗೆ ನೋಡಿಲ್ಲ ಅನ್ನೋದಾದ್ರೆ ನೋಡಿ, ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ವಿಷಯಗಳನ್ನ ಹೇಳಿದ್ದೀನಿ. ಜಸ್ಟ್ ಒಂದ್ ಲೈನ್ ಎರಡು ಲೈನಲ್ಲಿನೇ ಎಷ್ಟು ವಿಚಾರಗಳು ಬರ್ತಾವೆ ಅನ್ನೋದನ್ನ ಹೇಳಿದ್ದೀನಿ. ಎಷ್ಟು ಇಂಪಾರ್ಟೆಂಟ್ ಆಗಿದೆ ಒಂದ್ಸಲ ನೋಡಿ. ಸೊ ಇದರಿಂದ ನಿಮ್ಗೆ ಎಷ್ಟು ಸಿಂಪಲ್ ಆಗಿ ಆನ್ಸರ್ಗಳು ಸಿಗ್ತವೆ ಎಷ್ಟೋ ಪ್ರಶ್ನೆಗಳಿಗೆ. ಓಕೆ, ಎಸ್, ಕಂಟಿನ್ಯೂ ಮಾಡೋಣ. ಸೊ ಅದನ್ನ ಒಂದೊಂದ್ಸಲ ಹೇಳ್ಬಿಟ್ಟು ಕಂಟಿನ್ಯೂ ಮಾಡ್ತೇನೆ. ಹೆಚ್ಚಿನ ಧ್ಯಾನ ಸಾಧನೆಯಿಂದ ಧ್ಯಾನಿಯು ಬಹಳ ಬೇಗ ಆಲೋಚನಾ ರಹಿತ ಸ್ಥಿತಿಗೆ ತಲುಪುತ್ತಾನೆ. ಈ ಮೂಲಕ ತನ್ನ ಅರಿವಿನ ಸಾಮರ್ಥ್ಯವನ್ನ ಉತ್ತಮಗೊಳಿಸಿಕೊಳ್ಳುವನು. ಯಾವಾಗ ಧ್ಯಾನದ ಮೂಲಕ ನಮ್ಮ ಮನಸ್ಸು ಶೂನ್ಯವಾಗುವುದು, ಆಗ ನಾವು ಅಂತರಂಗ ಮತ್ತು ಬಹಿರಂಗದ ಜೊತೆಗೆ ಸುಲಭವಾಗಿ ಸಂಪರ್ಕವನ್ನ ಸಾಧಿಸಬಹುದು. ನೋಡಿ, ಯಾವಾಗ ಧ್ಯಾನ ಮಾಡ್ತಾ ನಮ್ಮ ಮನಸ್ಸು ಶೂನ್ಯವಾಗುತ್ತೋ, ನಮ್ಮ ಯೋಚನೆಗಳು ಶೂನ್ಯವಾಗುತ್ತೋ, ಆಟೋಮೆಟಿಕ್ ಆಗಿ ಏನಾಗುತ್ತಪ್ಪ ಅಂದ್ರೆ, ಸೊ ಅಂತರಂಗ ಮತ್ತು ಬಹಿರಂಗ ಇವೆರಡರ ಜೊತೆಗೆ ಸರಿಯಾದ ಕನೆಕ್ಷನ್ ನಮಗೆ ಬರೋಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಇದಕ್ಕಿಂತ ಮುಂಚೆ ನಮ್ಗೆ ಇರ್ಲಿಲ್ವಾ ಕನೆಕ್ಷನ್? ಇರ್ಲಿಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಆಲೋಚನೆಗಳೇ ಇತ್ತಲ್ಪ ನಮ್ಗೆ, ಸುತ್ತು ಬರೀ ಆಲೋಚನೆಗಳಿದ್ದಾಗ ನಾವು ಒಳಗೂ ಸರಿಯಾಗಿ ನೋಡ್ಕೊಳಕ್ ಆಗಲ್ಲ, ಒಳಗ್ ನೋಡ್ಕೊಳಂಗೆ ಇಲ್ಲ ನಾವು. ಯಾಕೆ ನಾವು ಅಷ್ಟು ಬ್ಯುಸಿ ಆಗ್ಬಿಟ್ಟಿರ್ತೀವಿ ಹೊರಗಡೆನೆ, ಎಲ್ಲ ಆಲೋಚನೆ ಮಧ್ಯೆ ಸಿಕ್ಕಾಕೊಂಡು ಅಲ್ಲೇ ಹೋಗ್ತಾ ಇರ್ತೀವಿ. ಹಂಗಾಗಿ ಒಳಗಡೆ ನಾವು ನೋಡಂಗೇ ಇಲ್ಲ, ಅಲ್ಲ ಮ್ಯಾಟರೇ ಆಗಲ್ಲ. ಸರಿ, ಹೊರಗಡೆನೂ ಸರಿಯಾಗಿ ನೋಡ್ತೀವಾ? ಅಟ್ಲೀಸ್ಟ್ ಹೊರಗಡೆ ಆದ್ರೂ ಏನ್ ನಡೀತಾ ಇದೆಯಪ್ಪ ಎಲ್ಲಾನು ಪರಿಪೂರ್ಣವಾಗಿ ನೋಡೋದು, ತಿಳ್ಕೊಳ್ಳೋದು, ವ್ಯಕ್ತಿ ಯಾಕೆ ಹಂಗಿದ್ದಾರೆ, ಪರಿಸ್ಥಿತಿ ಯಾಕೆ ಹಂಗಿದೆ, ಅದನ್ನಾದ್ರೂ ಅರಿವಿನಿಂದ ನೋಡ್ತೀವಾ? ಅದು ಇಲ್ಲ. ಯಾಕಂದ್ರೆ ಅಲ್ಲಿ ಯೋಚನೆಗಳು ಸಿಕ್ಕಾಪಟ್ಟೆ ಇರ್ತವೆ. ಬಟ್ ಯಾವಾಗ ನೀವು ಧ್ಯಾನ ಮಾಡ್ತಿರೋ ನಿಮ್ಮ ಯೋಚನೆಯನ್ನ ಸಿಂಪಲ್ ಆಗಿ ಸ್ಟಾಪ್ ಮಾಡುತ್ತೆ ಅದು. ಆಗ ನೀವು ಕಣ್ಣು ಮುಚ್ಕೊಂಡ್ ಕುಂತ್ರು ನಿಮ್ ಒಳಗಡೆ ಇರೋ ಸತ್ಯ ತಿಳಿಯುತ್ತೆ ನಿಮ್ಗೆ, ಡೈರೆಕ್ಟ್ ಆಗಿ ಕನೆಕ್ಟ್ ಆಗ್ತೀರಾ, ಫೋಕಸ್ ಕರೆಕ್ಟ್ ಆಗಿ ಹೋಗುತ್ತೆ. ಆ ನಂತರ ಬಹಿರಂಗದಲ್ಲೂ ಫೋಕಸ್ ಸರಿಯಾಗಿರುತ್ತೆ. ಅಲ್ಲಿ ಏನೇ ನಡೆದ್ರು, ಏನೇ ನೋಡಿದ್ರು, ಏನೇ ಆಗ್ತಾ ಇದ್ರು ಎಲ್ಲದಕ್ಕೂ ಕೂಡ ಕರೆಕ್ಟ್ ಆಗಿ ಆನ್ಸರ್ ಸಿಗುತ್ತೆ ನಮ್ಗೆ. ಯಾಕೆ ಇದು ಹಿಂಗೆ ಆಗತ್ತೆ, ಸೊ ಅದ್ರ ಪರಿಪೂರ್ಣತೆ ಸಿಗುತ್ತೆ. ಅದನ್ನೇ ಕರೆಕ್ಟ್ ಕನೆಕ್ಷನ್ ಅಂತ ಕರೀತಾರೆ. ಸೊ ಅಂದ್ರೆ ಧ್ಯಾನ ಮಾಡಿ ಮನಸ್ಸನ್ನ ಶೂನ್ಯ ಮಾಡಿಕೊಂಡು ಆಲೋಚನೆಗಳನ್ನ ಶೂನ್ಯ ಮಾಡಿದಾಗ ಅಂತರಂಗ ಮತ್ತು ಬಹಿರಂಗದ ಜೊತೆಗೆ ಸರಿಯಾದ ಕನೆಕ್ಷನ್ ಸಾಧ್ಯ ಆಗತ್ತೆ. ಅಂದ್ರೆ ನಾವು ಸಂಪರ್ಕನ ಸಾಧಿಸಬಹುದು. ಅಂತರಂಗದಲ್ಲಿ ನಮಗೆ ನಮ್ಮ ಹಲವು ಪ್ರಶ್ನೆಗೆ ಉತ್ತರ ಸಿಗ್ತಾ ಬರುತ್ತೆ. ಈಗ ನಾನು ನಿಮ್ಗೆ ಡೈಲಿ ಓದ್ ಹೇಳ್ತಾ ಇದ್ದೀನಿ, ಇದು ಸೇಮ್ ಇದೇ ಮ್ಯಾಟ್ರಿಗೆ ಬರುತ್ತೆ.
ನಾನು ನನ್ನ ಅಂತರಂಗದಲ್ಲಿ ಪ್ರಶ್ನೆಗಳನ್ನ ಕೇಳ್ಕೊತೀನಿ, ಹೊರಗಡೆ ಕೇಳೋದು ಬಹಳ ಕಡಿಮೆ. ನಾನು ತುಂಬಾನೇ ಕ್ಲಿಷ್ಟ ಅಂತ ಅನಿಸ್ದಾಗ ಅಥವಾ ಅದ್ರ ಬಗ್ಗೆ ಇನ್ನೊಂದು ರೀತಿ ಯಾವ ರೀತಿ ಆನ್ಸರ್ ಸಿಗುತ್ತೆ ಅಂತ ನನಗೆ ಕ್ಯೂರಿಯಾಸಿಟಿ ಬಂದಾಗ ಮಾತ್ರ ಎಲ್ಲೋ ಒಂದ್ ಕಡೆ ಕೇಳಿದ್ದೀನಿ. ಬಟ್ ಆಲ್ಮೋಸ್ಟ್ ನಾ ಕೇಳೇ ಇಲ್ಲ. 100ಕ್ಕೆ 99% ಎಲ್ಲೂ ಪ್ರಶ್ನೆಗಳನ್ನ ಕೇಳಿಲ್ಲ. ಯಾಕಂದ್ರೆ ಧ್ಯಾನದಲ್ಲಿ ಕೂತ್ಕೊಂಡು ಒಂದು ಸಲ ನಾನು ಈ ರೀತಿ ಇದೆಲ್ಲ ಏನಿರ್ಬೋದು ಅಂತ ಜಸ್ಟ್ ಥಾಟ್ ಮಾಡಿ ಜಸ್ಟ್ ಧ್ಯಾನದಲ್ಲಿ ಹೋಗ್ಬಿಟ್ನೆ ಅಂದ್ರೆ ಆಟೋಮೆಟಿಕ್ ಆಗಿ ಆನ್ಸರ್ ಬರಕ್ ಸ್ಟಾರ್ಟ್ ಆಗುತ್ತೆ. ಬಂದಿದ್ದನ್ನ ನಾ ಬರದೇ ಏನ್ ಮಾಡ್ತಾ ಇದೀನಿ, ನಿಮ್ ಮುಂದೆ ಹೇಳ್ತಾ ಇದೀನಿ ಈಗ, ಕರೆಕ್ಟಾ? ಅಂದ್ರೆ ಅಂತರಂಗದಲ್ಲಿ ನೀವು ಸರಿಯಾದ ಸಂಪರ್ಕ ಸಾಧಿಸಿದಾಗ ಧ್ಯಾನದ ಮೂಲಕ ನಿಮಗೆ ಹಲವು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ಆರಾಮಾಗಿ ಸಿಗುತ್ತೆ. ನಿಮ್ಮೆಲ್ಲಾ ಪ್ರಶ್ನೆಗೆ ಉತ್ತರ ಅಗ್ದಿ ಈಸಿಯಾಗಿ ಏನಾಗುತ್ತೆ ಸಿಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಗತ ಜನ್ಮ, ಆತ್ಮಗಳ ಜೊತೆಗೆ ಸಂವಹನ, ಹೀಗೆ ಅನೇಕ ರೀತಿಯಲ್ಲಿ ಸಂಪರ್ಕವನ್ನು ಹೊಂದೋಕೆ ಸ್ಟಾರ್ಟ್ ಮಾಡ್ತೇವೆ. ನಾನು ನಿಮ್ಗೆ ಹಳೆಯ ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ಓಕೆ, ಸೊ ಏನಂದ್ರೆ ಬೋನಸ್ ತರ ಥರ್ಡ್ I open ಆಗೋದು, ಎಷ್ಟು ಜನ್ಮಗಳನ್ನ ನೋಡ್ಕೊಳ್ತಾ ಬರೋದು ನಾವು, ಏನೇನ್ ಜನ್ಮ ಇದೆ ನಮ್ದಂತ. ಓಕೆ, ಆಮೇಲೆ ನೆಕ್ಸ್ಟ್ ಏನ್ ಕೊಟ್ಟಿದ್ದಾರೆ, ಎಸ್, ಆತ್ಮಗಳ ಜೊತೆ ಸಂವಹನ ಅಂದ್ರೆ ಈಗ ಹೆಂಗೆ ನಾವು ಡೈರೆಕ್ಟ್ ಆಗಿ ಮನುಷ್ಯರ ಜೊತೆ ಮಾತಾಡ್ತೀವೋ ಹಂಗೆ ಆತ್ಮಗಳ ಜೊತೆ ಮಾತಾಡ್ಬೋದು, ಸಂವಹನ ಮಾಡ್ಬೋದು. ಸೊ ನಾ ಇದು ಹೇಳ್ದೆಲ್ಲ ಕೇಳಿ ನೀವು ಶಾಕ್ ಹಾಕಿ ಹೋಗ್ಬೇಡಿ, ಏನೋ ಹೇಳ್ತಿದಾರಲ್ಲ ಮೇಡಮ್ ಅಂತ. ತುಂಬಾ ಸಿಂಪಲ್ ಆಗಿ ಇದೆ ಧ್ಯಾನ ಅಂದ್ರೆ ಯೋಚನೆ ಸ್ಟಾಪ್ ಮಾಡೋದಷ್ಟೇ. ಬಟ್ ಇವೆಲ್ಲ ಸೈಡ್ ಆಗ್ತವೆ. ಸೊ ನೀವು ಬೇಕು ಅಂತ ಅನ್ಕೊಂಡ್ರೆ ಆಗ್ತವೆ, ಇಲ್ಲ ಅಂದ್ರಿಲ್ಲ. ಬಟ್ ಅದು ಯಾವಾಗವೆಲ್ಲ ಸಂಭವಿಸ್ತಾವೆ ಇವೆಲ್ಲ ಕೆಲವೊಂದಿಷ್ಟು ವಿಷಯಗಳಪ್ಪ ಅಂದ್ರೆ ಥರ್ಡ್ I ಆಗ್ಲಿ, ಆಸ್ಟ್ರಲ್ ಬಾಡಿ ಟ್ರಾವೆಲಿಂಗ್ ಆಗ್ಲಿ, ಅಥವಾ ಜನ್ಮ ತಿಳ್ಕೊಳ್ಳೋದು. ಈಗ ನಾ ಈ ಜನ್ಮದಲ್ಲಿ ಚೈತ್ರ, ಓಕೆ, ಬಟ್ ನಾ ಹೋದ ಜನ್ಮದಲ್ಲಿ ಏನೇನಾಗಿದ್ದೀನಿ ಅದನ್ನ ತಿಳ್ಕೊಬಹುದು, ಆ ಸತ್ಯನ. ಸೊ ಅಂದ್ರೆ ಬುದ್ಧ ತನ್ನ ನೂರಾರು ಜನ್ಮ ತಿಳ್ಕೊಂಡಿದ್ದ ಅಂತೆ, ಸೊ ಏನೇನಾಗಿದ್ದ ಅನ್ನೋದನ್ನ. ಸೊ ಹಂಗೆ ತಿಳ್ಕೊಬಹುದು ನಾವು. ಸೊ ಅದೇ ರೀತಿಲಿ ಆತ್ಮಗಳ ಜೊತೆ ಸಂವಹನ, ಎಷ್ಟೋ ಸಲ ಆತ್ಮ ಜೊತೆ ಮಾತಾಡ್ತಾರೆ, ಸೊ ಮುಕ್ತಿ ಕೊಡ್ತಾರೆ, ಮೋಕ್ಷ ಕೊಡ್ತಾರೆ. ಈ ರಾಘವೇಂದ್ರ ಅಜ್ಜರು ಏನ್ ಮಾಡಿದ್ರಪ್ಪ ಅಂದ್ರೆ ತಮ್ಮ ಪತ್ನಿ ಸರಸ್ವತಿ, ಸೊ ಅವ್ರಿಗೆ ಅವ್ರು ಏನಾಯ್ತು, ಅವ್ರು ಹುಟ್ಟಿದ ಕಾರಣ ಅವ್ರಿಗೆ ಗೊತ್ತಾಯ್ತು. ಸೊ ಅವ್ರು ಏನಾಗ್ಬೇಕಾಯ್ತು, ಮಠದಲ್ಲಿ ಅವ್ರು ಬಂದ್ಬಿಟ್ಟು ಗುರುಗಳಾಗ್ಬೇಕಾಗಿ ಬಂತು. ಸೊ ಆ ಟೈಮಲ್ಲಿ ಅದನ್ನ ಒಪ್ಕೊಳಕ್ ಆಗ್ದೇನೆ ಅವರ ಸತಿ ಏನಾಗಿದ್ರಪ್ಪ ಅಂದ್ರೆ ಸೊ ಡೆತ್ ಆದ್ರು. ಸೊ ಅವಾಗ ಅವರ ಆತ್ಮ ಏನಾಯ್ತಪ್ಪ ಅಂದ್ರೆ ಮುಕ್ತಿನ ಪಡ್ಕೊಳ್ಳಿಲ್ಲ. ಯಾಕಂದ್ರೆ ಅವ್ರಿಗೆ ಏನಿತ್ತು, ಒಂದು ಆಸೆ ಇತ್ತು, ಗಂಡನ ಜೊತೆ ಬಾಳ್ಬೇಕು, ಗಂಡ ತುಂಬಾ ಒಳ್ಳೆಯವನೇ ಇದ್ದ, ಓಕೆ, ಆ ಒಂದು ಎಕ್ಸ್ಪೀರಿಯನ್ಸ್ ಪಡ್ಕೋಬೇಕು ಅನ್ನೋದಿತ್ತು ಆ ಒಂದು ಸರಸ್ವತಿ ಅವರಲ್ಲಿ, ಅಂದ್ರೆ ರಾಘವೇಂದ್ರಜಿಯವರ ಹೆಂಡತಿ. ಬಟ್ ಏನಾಯ್ತಪ್ಪ ಅಂದ್ರೆ ಆ ಆಸೆ ಇಟ್ಕೊಂಡಿದ್ದಕ್ಕೆ ಅವ್ರು ಮುಕ್ತಿ ಪಡೋಕ್ ಸಾಧ್ಯ ಆಗ್ಲಿಲ್ಲ. ಬಟ್ ರಾಘವೇಂದ್ರ ಅಜ್ಜರ್ ಏನ್ ಮಾಡಿದ್ರು, ಅವ್ರು ಧ್ಯಾನ ಮಾಡ್ತಾ ಇದ್ರು ಚಿಕ್ಕ ವಯಸ್ಸಿಂದ. ಸೊ ಧ್ಯಾನದಲ್ಲಿ ಮೂಲಕನೇ ಆ ಒಂದು ಅವರ ಆತ್ಮಕ್ಕೆ ಮುಕ್ತಿ ಕೊಟ್ರು ಅವರು. ಸೊ ಆತ್ಮ ಜೊತೆ ಮಾತಾಡಿ ಮುಕ್ತಿ ಕೊಟ್ರು. ಸೊ ಯಾವಾಗ ಈ ರೀತಿ ಸಾಧ್ಯ ಆಗುತ್ತಂದ್ರೆ ನಿಮ್ಮ ಆಲೋಚನೆ ಯಾವಾಗ ಶೂನ್ಯ ಆಗುತ್ತೋ ನೀವು ದೇವರಾಗ್ತೀರಾ.
ಈಗ ಫುಲ್ ಒಂದು ಆಲೋಚನೆ ಇಲ್ಲ, ಆಲೋಚನೆಗಳಿಂದನೇ ಭಯ ಹುಟ್ಟುತ್ತೆ, ಆಲೋಚನೆಗಳಿಂದನೇ ಆತಂಕ ಹುಟ್ಟುತ್ತೆ. ನೀವು ಆಲೋಚನೆನೇ ಇಲ್ಲ ಅಂದ್ರೆ ನಿಮ್ಗೆ ಏನೂ ಇರಲ್ಲ, ಭಯಾನೂ ಇರಲ್ಲ, ಆತಂಕನೂ ಇರಲ್ಲ, ಕಣ್ಣು ಮುಂದೆ ಏನಾದ್ರೂ ನಿಮ್ಗೆ ಏನು ಅನ್ಸಲ್ಲ, ಇದ್ದದ್ದನ್ನ ಇದ್ದಂಗೆ ನೋಡ್ತಿರ್ತೀರ. ಆ ಸ್ಟೇಜಲ್ಲಿ ಇದ್ದಾಗ ಮಾತ್ರ ನಿಮ್ಗೆಲ್ಲ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಸುಮ್ನೆ ಆಗಲ್ಲ. ಸುಮ್ನೆ ನೀವು ನಿಮ್ಮೊಳಗಿನ ಸ್ವಲ್ಪ ಭಯ ಇದ್ರೆ ನಿಮ್ಗೆ ಯಾವ ಎಕ್ಸ್ಪೀರಿಯನ್ಸ್ ಆಗಲ್ಲ. ಮತ್ತೆ ಒಂಚೂರು ಭಯ ಇತ್ತಂದ್ರೂ ಆಗಲ್ಲ, ಅಯ್ಯೋ ಮೇನೋ ಮೇನೋ ಹೇಳ್ಬಿಟ್ಟಿದ್ದಾರೆ, ಏನೋ ಹಂಗ್ ಕಾಣಿಸುತ್ತಂತೆ, ಥರ್ಡ್ I ಅಂತ. ಸೊ ಹಂಗೆಲ್ಲ ಇದ್ರೆ ಆಗಲ್ಲ. ಸೊ ಏನಪ್ಪಾ ಅಂದ್ರೆ ಕಂಪ್ಲೀಟ್ ಆಗಿ ನೀವು ಶೂನ್ಯ ಆಗಿರ್ಬೇಕು. ಶೂನ್ಯ ಸ್ಥಿತಿಯಲ್ಲಿದ್ದಾಗ ನಿಮ್ಗೆ ಭಯಾನೇ ಇರಲ್ಲ. ಸೊ ಆ ಭಯಾನೇ ಇಲ್ಲದೆ ಇರುವಂತಹ ಒಂದು ಮೂಮೆಂಟ್ ಒಳಗಡೆ ಸೊ ಈ ಒಂದು ಕೆಲವೊಂದಿಷ್ಟು ಎಕ್ಸ್ಪೀರಿಯನ್ಸ್ಗಳು ಆಗ್ತವೆ. ಓಕೆ, ಇವೆಲ್ಲ ಏನಪ್ಪಾ ಅಂದ್ರೆ ಅಂತರಂಗ ಜೊತೆ ನಾವು ಕನೆಕ್ಷನ್ ಹೊಂದಾಗ ನಮಗೆ ಇಂಥ ಕೆಲವೊಂದಿಷ್ಟು ಆಗ್ತಾ ಬರ್ತವೆ. ಓಕೆ, ನೆಕ್ಸ್ಟ್ ಹೀಗೆ ಏನಾಗುತ್ತಪ್ಪ ಅಂದ್ರೆ ಅನೇಕ ರೀತಿಯಲ್ಲಿ ನಾವು ಸಂಪರ್ಕವನ್ನು ಹೊಂದ್ತೇವೆ. ಈ ಅರಿವಿನ ಮಟ್ಟ ಇನ್ನೂ ಉನ್ನತಿಯನ್ನ ಹೊಂದುತ್ತಿದ್ದಂತೆ ಅನನ್ಯವಾದಂತಹ ಪರಮಾತ್ಮ ಎಂಬ ಜ್ಯೋತಿಯಲ್ಲಿ ಲೀನವಾಗಿ ಹೋಗುತ್ತೇವೆ. ಸೊ ಏನಾಗುತ್ತೆ, ಈ ಅವೇರ್ನೆಸ್ ಏನಾಗುತ್ತೆ ಜಾಸ್ತಿ ಆಗ್ತಾ ಆಗ್ತಾ ಎಲ್ಲಾ ರೀತಿಯ ಎಕ್ಸ್ಪೀರಿಯನ್ಸ್ನ ನೋಡ್ತೀವಿ. ಅಟ್ ಎಂಡ್ ಅಂದ್ರೆ ಲಾಸ್ಟ್ ಸ್ಟೇಜ್ ಅಲ್ಲಿ ಏನಾಗುತ್ತಪ್ಪ ಅಂದ್ರೆ ಪರಮಾತ್ಮನ ಜೊತೆ ಏನಾಗ್ತೀವಿ ನಾವು ಲೀನ್ ಆಗಕ್ ಸ್ಟಾರ್ಟ್ ಮಾಡ್ತೀವಿ. ಪರಮಾತ್ಮನ ಜೊತೆ ಲೀನ್ ಆಗೋದಂದ್ರೆ ಸಿಂಪಲ್ ಆಗಿ ಹೇಳ್ತೀನಿ, ಇಚ್ಛಾಮರಣ ಶಕ್ತಿ ಅಂತ ಕರೀತಾರೆ. ಅಂದ್ರೆ ಆ ಭೀಷ್ಮ ನಿಮ್ಗೆ ಗೊತ್ತಿರ್ಬೋದು. ಸೊ ಅಲ್ಲಿ ಎಷ್ಟೋ ಬಾಣಗಳನ್ನ ಅವ್ರ ದೇಹದಲ್ಲಿ ಹಾಕಿದ್ರು ಕೂಡ ಭೀಷ್ಮ ಸಾಯಲಿಲ್ಲ. ಯಾಕಂದ್ರೆ ಅವ್ರಿಗೆ ಆ ಇಚ್ಛಾಮರಣ ಶಕ್ತಿ ಇತ್ತು, ಧ್ಯಾನ ಮಾಡಿ ಆ ಕೆಪಾಸಿಟಿನ ತಗೊಂಡಿದ್ರು. ಅವರಾಗೆ ಅನ್ಕೋವರ್ಗುನು ಆ ಉಸಿರನ್ನ ಹೊರಗ್ ಬಿಡ್ತಿರ್ಲಿಲ್ಲ. ಸೊ ಅಂದ್ರೆ ಈ ಶಕ್ತಿನೂ ಬರುತ್ತೆ ನಮ್ಗೆ. ಈಗ ಧ್ಯಾನದಲ್ಲಿ ತುಂಬಾನೇ ಬರುತ್ತೆ. ಇದನ್ನೆಲ್ಲ ಕೇಳಿದ್ಮೇಲೆ ನಿಮ್ಗೆ ಅನ್ಸುತ್ತೆ, ಓ ಇದಕ್ಕಾದ್ರೂ ನಾವು ಧ್ಯಾನಕ್ಕೆ ಬರ್ಬೇಕಲ್ಲ, ಸೊ ಇದಕ್ಕೋಸ್ಕರ ಆದ್ರೂ ಎಕ್ಸ್ಪೀರಿಯನ್ಸ್ ತಗೊಳಕಾದ್ರೂ ಧ್ಯಾನಕ್ಕೆ ಬರ್ಬೇಕಲ್ಲ. ಸೊ ಆ ರೀತಿ ಅನ್ಕೊಂಡು ಯಾವುದೇ ಧ್ಯಾನಕ್ಕೆ ಬರಕ್ ಹೋಗ್ಬೇಡಿ. ಓಕೆ, ಇದೆಲ್ಲ ಆಗೋಂಗ ಆಗುತ್ತೆ. ಇದನ್ನೇನ್ ಕರೀತಾರೆ ಅಂದ್ರೆ ಬೋನಸ್ ಅಂತ ಕರೀತೀವಿ ನಾವು. ಓಕೆ, ಸಿ ಬೋನಸ್ ಬಂದ್ರೆ ಬರ್ಲಿ ಬಿಟ್ರೆ ಬಿಡ್ಲಿ, ಬಟ್ ನೀವ್ ಎದಕ್ ಧ್ಯಾನಕ್ಕೆ ಬರ್ಬೇಕಂದ್ರೆ ಸೊ ಯಾವ್ದು ನಿರೀಕ್ಷೆ ಇಲ್ಲದೆ ಧ್ಯಾನಕ್ಕೆ ಬನ್ನಿ. ಯಾಕಂದ್ರೆ ನಾನು ನಿಮ್ಗೆ ಹೇಳಿದ್ದೀನಿ, ಯಾಕಂದ್ರೆ ಇವೆಲ್ಲಕ್ಕಿಂತನೂ ಅತಿ ದೊಡ್ಡ ಬದಲಾವಣೆ ಯಾವ್ದಪ್ಪ ಅಂದ್ರೆ ಪರಿವರ್ತನೆ. ನಿಮ್ಮ ವ್ಯಕ್ತಿತ್ವದಲ್ಲಾಗೋ ಪರಿವರ್ತನೆನೇ ದೊಡ್ಡದು ಹೊರತು ಈ ಸೈಡ್ ಎಲ್ಲ ಅಲ್ಲ. ಆದ್ರೂನು ಇವೆಲ್ಲ ಬರ್ತಾವೆ ಹೋಗ್ತಾವೆ ಅಷ್ಟೇ. ಯೂಸ್ ಮಾಡ್ಬೇಕು ಅನ್ಸಿದ್ರೆ ಮಾಡ್ಬೋದು, ಬೇಡ ಅನ್ಸಿದ್ರೆ ಬಿಡ್ಬೋದು ಅಷ್ಟೇ. ಓಕೆ, ಸೊ ಅಂದ್ರೆ ಪರಮಾತ್ಮನ ಜೊತೆ ಲೀನ್ ಆಗ್ತೀವಿ ಅಂದ್ರೆ ನಮ್ ಸತ್ಯ ಗೊತ್ತಾದಂಗೆ, ನಮ್ದೆಲ್ಲ ಉದ್ದೇಶಗಳು ಪೂರ್ಣ ಆದಂಗೆ ಆಟೋಮೆಟಿಕ್ ಆಗಿ ನಾವೇನಾಗ್ತೀವಪ್ಪ ಅಂದ್ರೆ ನಮ್ದು ಕೆಲಸ ಮುಗಿದ್ಮೇಲೆ ನಾವಾಗಿನ ಸ್ವಯಂ ಇಚ್ಛಾಮರಣದಿಂದ ಹೊರಗೆ ಹೋಗ್ಬೋದು. ಎಸ್, ಅದೇ ರೀತಿ ಒಳಗಡೆ ಎಸ್, ಇನ್ನು ಬಹಿರಂಗದೊಳಗಡೆ ಏನೆಲ್ಲ ಆಗತ್ತೆ, ಬಹಿರಂಗದೊಳಗೆ ಕನೆಕ್ಟ್ ಆದ್ರೆ ಸೊ ಅಲ್ಲಿ ಏನೆಲ್ಲ ನಾವು ನೋಡ್ತೀವಿ ಚಮತ್ಕಾರ, ಸೊ ಅದನ್ನ ತಿಳ್ಕೊಳ್ಳೋಣ. ಇವತ್ತು ಜಸ್ಟ್ ಅಂತರಂಗದಲ್ಲಿ ಏನೇನಾಗುತ್ತೆ ಅಂತ ನಾನು ನಿಮ್ಗೆ ಹೇಳ್ದೆ. ಓಕೆ, ಸೊ ಅಂತರಂಗದಲ್ಲಿ ಏನ್ ಕೆಲವೊಂದಿಷ್ಟು ಹೇಳಿದೀನಿ. ಸೊ ಅದನ್ನೆಲ್ಲಾನು ಕೂಡ ಆಗತ್ತೆ, ಆಗಲ್ಲ ಅಂತ ನಾನು ಹೇಳಲ್ಲ. ಬಟ್ ಅದನ್ನ ಬಹಳ ಜನ ಧ್ಯಾನಿಗಳದು ನೀವು PMC Kannada channel ಹೋಗಿ ನೋಡಿದ್ರೆ ತುಂಬಾ ಜನ ಧ್ಯಾನಿಗಳು ತಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಹೇಳಿದ್ದಾರೆ, ಏನೆಲ್ಲ ಅವ್ರಿಗೆ ಅನುಭವ ಆಗಿದೆ ಅಂತ. ನೀವು ಅದನ್ನ ನೋಡಿದ್ರೆ ಮೈ ಜುಮ್ಮನ್ನತ್ತೆ, ನಿಜವಾಗ್ಲೂ ಆಗಿದೆ, ಪ್ರತಿಯೊಂದು ಕೂಡ ಆಗಿದೆ. ಬಟ್ ಅದನ್ನ ನೀವು ಬರೀ ಕೇಳೋದ್ರಿಂದ ನಿಮ್ಗದಾಗಲ್ಲ.
ನೀವು ಅದನ್ನ ಎಕ್ಸ್ಪಿರಿಮೆಂಟ್ ಮಾಡಬೇಕು, ಅದನ್ನ ನೀವು ಅನುಭವಿಸ್ಬೇಕು. ಅಟ್ಲೀಸ್ಟ್ ಅದಕ್ಕೋಸ್ಕರನಾದ್ರೂ ಧ್ಯಾನ ಮಾಡಬೇಕು. ಒಂದು 41 ಡೇಸ್ ನೀವು ಮಾಡಿ ನೋಡಿ, ನಿಮ್ಗೆ ಅದು ಅನುಭವಗಳಾಗುತ್ತೋ ಇಲ್ಲ ಅಂತ ತಿಳ್ಕೊಳ್ಳಿ. ಬಟ್ ಅನುಭವಗಳಿಗೋಸ್ಕರನೇ ಧ್ಯಾನ ಮಾಡ್ಬೇಕು ಅನ್ನೋ ಮೈಂಡ್ಸೆಟ್ಟು ಬೇಡ. ತುಂಬಾ ಜನ ಅದಕ್ಕೆ ಬರ್ತಾರೆ ಧ್ಯಾನಕ್ಕೆ. ಈಗ ಹೆಂಗೆ ದೇವಸ್ಥಾನಕ್ಕೆ ಹೋದ್ರು ಹೆಂಗ್ ಹೋಗ್ತಾರಪ್ಪ ಅಂದ್ರೆ ವರ ಕೇಳ್ಕೊಂಡು ಹೋಗ್ತಾರೆ, ನಂಗೆ ಅದನ್ ಕೊಡು, ನಂಗೆ ಇದನ್ ಕೊಡು ಅಂದ್ರೆ ಲಿಸ್ಟ್ ಇರುತ್ತೆ, ಲಿಸ್ಟ್ ಸಲುವಾಗಿ ಹೋಗ್ತಾರೆ ಅವರು. ದೇವರು ವರ ಕೊಡ್ತಾನೆ ಅಂತ ಹೋಗ್ತಾರೆ ಹೊರತು ಸೊ ಹಂಗೆ ಏನು ಏನ್ ಕೊಡ್ಲಿಲ್ಲ ಅಂದ್ರೆ ನಾನು ಈ ಕಡೆ ಬರ್ತೀನಿ ಅಂತ ಯಾರು ಹೋಗಲ್ಲ. ಹಂಗೆಲ್ಲೋ ಅಪರೂಪಕ್ಕೆ ಸಿಗ್ತಾರೆ, ನೀ ಏನ್ ಕೊಡದೆ ಹೋದ್ರು ನಾನು ಈ ಕಡೆ ಬರ್ತೀನಿ ಅಂತ ಬರೋದು ಬಹಳ ಕಡಿಮೆ. ಹಂಗೆ ಧ್ಯಾನಕ್ಕೆ ಬರ್ಬೇಕಾದ್ರೂ ಸೊ ನಾನು ಹೇಳಿದೆ ಅಂದ್ರೆ ಫಸ್ಟಿಗೆ ನಾನೇ ಧ್ಯಾನಕ್ಕೆ ಬಂದಾಗ ಸೊ ನಾ ಹೆಂಗ್ ಬಂದಿದ್ದೆ ಅಂದ್ರೆ ನಿರೀಕ್ಷಣೆ ಇರ್ಲಿಲ್ಲ, ನಂಗೆ ಏನು ಬೇಕಂತ ಇರ್ಲಿಲ್ಲ. ಜಸ್ಟ್ ನೆಮ್ಮದಿ ಶಾಂತಿ ಬೇಕಾಗಿತ್ತು. ಎಲ್ಲೇ ಕೂತ್ರು ಆರಾಮಾಗಿ ಉಸಿರಾಡ್ಬೇಕಾಗಿತ್ತು ನಾನು, ಇಷ್ಟೇ ಇಷ್ಟು ಮಾತ್ರ ಕೇಳಿ ಬಂದೆ. ಅದ್ರ ಸುತ್ತ ಏನೇ ಬೋನಸ್ ಅಂತ ಏನೇ ಬಂದ್ ನನಗೂ ಕೂಡ ಆಗಿದೆ ಎಲ್ಲ ಎಕ್ಸ್ಪೀರಿಯನ್ಸ್. ಬಟ್ ಅವು ಯಾವ್ದು ನಾನು ಸೀರಿಯಸ್ ಆಗಿ ತಗೊಳ್ಳಿಲ್ಲ, ಅದ್ರ ಬಗ್ಗೆ ತಿಳ್ಕೊಳಕ್ಕೂ ಹೋಗ್ಲಿಲ್ಲ ನಾನು ಏನಾಗ್ತಿದೆ ನನಗಂತ. ಸೊ ಅಂದ್ರೆ ನಂಗೆ ಅದಷ್ಟು ಅವಶ್ಯಕತೆ ತನ್ಸಿರ್ಲಿಲ್ಲ. ಆಗುತ್ತಾ ಓಕೆ, ನಾನ್ ನೆಮ್ಮದಿಯಾಗಿದ್ದೀನಿ ಎಂಡ್. ಸೊ ಒಂದ್ ತಿಳ್ಕೊಳ್ಳಿ, ಯಾವುದೇನೇ ಒಂದು ನಾವು ಮಾಡ್ಬೇಕಾದ್ರೆ ಏನೋ ಸಿಗುತ್ತೆ ಅಂತ ಮಾಡೋದ್ಕಿಂತನೂ ಸೊ ಅದನ್ನ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಳ್ಳೋಣ, ಜಸ್ಟ್ ಒಂದು ವಿಜ್ಞಾನಿಗಳ ತರ ಮಾಡಿ ನೋಡೋಣ. ಓಕೆ, ಸೊ ನಾಳೆ ನಾನು ಏನ್ ಮಾಡ್ತೀನಿ ಅಂದ್ರೆ ಮತ್ತೆ ಬಹಿರಂಗದ ಬಗ್ಗೆ ಹೇಳ್ತೀನಿ. ಬಹಿರಂಗದ ಕನೆಕ್ಟ್ ಆದ್ರೆ ನಾವ್ ಏನೆಲ್ಲ ಅನುಭವನ ಪಡ್ಕೋಬಹುದು, ನಮ್ಮಲ್ಲಿ ಏನೇನು ಪರಿವರ್ತನೆ ಸಾಧ್ಯ ಆಗುತ್ತೆ ವಿತ್ ಧ್ಯಾನದ ಮೂಲಕ ಕನೆಕ್ಟ್ ಆದಾಗ ಅಂತ ತಿಳ್ಕೊಳ್ಳೋಣ. ಓಕೆ, ಸೊ ಇದನ್ನೆಲ್ಲಾನು ನಾಳೆ ನಾನು ಇನ್ನೊಂದ್ಸಲ ನಿಮ್ಗೆ ನೀಟಾಗಿ ಓದಿ ಹೇಳ್ಬಿಡ್ತೀನಿ ಲಾಸ್ಟ್ ಬಹಿರಂಗವನ್ನು ಮುಗಿಸ್ಕೊಂಡು. Thank you, thank you so much. Jai.